Good morning all of you. Welcome to Anjan T V one News. ಭಾರಿ ಅದ್ದೂರಿಂದ ಗಣರಾಜ್ಯೋತ್ಸವ ಕಾರ್ಯಕ್ರಮ. ಕರ್ನಾಟಕ ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಮುಗದಾಳ ಬೆಟ್ಟದಿಂದ ಭಾರಿ ಅದ್ದೂರಿ ಸಮಾರಂಭದಿಂದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಶಿವರಾಜ್ ಸರ್ ಅವರೇ, ಮುಖ್ಯ ಶಿಕ್ಷಕರು, ಮತ್ತು ನಮ್ಮ ಸ್ವಾಮೀಜಿಯವರು ಆ, ಸ್ವಾಮೀಜಿಯವರೇ ಮತ್ತು ಇದೇ ಸ್ಕೂಲಿನ ಆ, ನಮ್ಮ ಕಾರ್ಯದರ್ಶಿಗಳಾದಂಥ ಸೊಗಡು ವೆಂಕಟೇಶಣ್ಣನವರೇ ಮತ್ತು ಶಿಕ್ಷಕರಾದಂಥ ಆನಂದಣ್ಣನವರೇ ಮತ್ತು ಲಕ್ಷ್ಮಣ್ಣವರೇ, ನಮ್ಮ ರೆಡ್ಡಿ ಅವರೇ ಮತ್ತು ಆನಂದ್ ರೆಡ್ಡಿ ಅವರ ಮಗ ಈ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಿಹಿಯನ್ನು ಹಂಚಿ ಪ್ರತಿಯೊಂದು ವರ್ಷನೂ ಬಂದು ಅವರು ಈ ತರ ಮಾಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ನಿಮ್ಮ ಮೇಲೆ ಇರ್ತಕ್ಕಂಥ ಅಭಿಮಾನ ಮತ್ತು ಅದಕ್ಕೆ ನಾವು ಅವ್ರ ಬೆಲೆ ಕಟ್ಟಕ್ಕಾಗಲ್ಲ. ಇವತ್ತು ಸಂವಿಧಾನದ ಬಗ್ಗೆ ಮತ್ತೆ ಬಿ ಆರ್ ಅಂಬೇಡ್ಕರ್ ಬಗ್ಗೆ ನಮ್ಮ ಆನಂದಣ್ಣವರು ಮತ್ತೆ ನಮ್ಮ ಸ್ವಾಮೀಜಿ ಅವರೆಲ್ಲರೂ ತಿಳಿಸಿದ್ರು. ಇನ್ನು ನಾವು ಅದೇ ಪದೇ ಪದೇ ನಾವು ಹೇಳೋದು ಬೇಡ. ಇವತ್ತು ಮುಖ್ಯವಾಗಿ ಈ ಸ್ಕೂಲು ಒಂದು ಒಳ್ಳೆ ಪ್ಲೇಸಲ್ಲಿದೆ. ಇಂಥ ಪ್ಲೇಸ್ ಆಯ್ಕೆ ಮಾಡಿಕೊಂಡು ಅವತ್ತು ಸ್ಕೂಲ್ ಮಾಡಿದ್ದಾರೆ. ಇದನ್ನ ಅಭಿವೃದ್ಧಿ ಮಾಡ್ಬೇಕು ನೀವು. ಏನ್ ನಿಮ್ಮ ಮನೆಗಳಲ್ಲಿ ಏನ್ ಕೆಲಸ ಮಾಡ್ತೀರಾ, ನಿಮ್ ಮನೆಯಲ್ಲಿ ಏನಾದ್ರು ಒಂದು ಕಸ ಇದ್ರೆ ನೀವು ತೆಗಿಯಲ್ವಾ? ಆ ರೀತಿ ಇದು ನಿಮ್ದು ಅಂದ್ಕೊಂಡು ಗಿಡ ನೆಟ್ರಿ. ಇವತ್ತು ಒಂದು ಗುಂಡಾರ್ಲಹಳ್ಳಿ ಹೈಸ್ಕೂಲಲ್ಲಿ ಹೆಂಗಿದೆ ಅಂದ್ರೆ ಸಸ್ಯ ಹೊರಗಡೆಯಿಂದ ಎಂಟ್ರಿ ಆದ ತಕ್ಷಣ ಒಳ್ಳೆ ಹೂವಿನ ಗಿಡಗಳು ಇಂಥವೆಲ್ಲ ಹಚ್ಚಿ ಹೆಂಗೋ ನೀರಿದೆ, ಒಳ್ಳೆ ಅಭಿವೃದ್ಧಿ ಮಾಡ್ರಿ. ನಿಮ್ಮ ಕೆಲಸ ಅಂತ ಮಾಡ್ರಿ. ಆ ಶಿಸ್ತು ಅನ್ನೋದು ಕಲಿಬೇಕು ವಿದ್ಯಾರ್ಥಿಗಳು. ಈ ಮೊಬೈಲ್ ತಗೊಳ್ಳೋದು, ಇಪ್ಪತ್ನಾಲ್ಕು ಗಂಟೆ ಮನೆಗೆ ಓದ್ಕೊಳ್ರಿ. ಇವತ್ತು ನೀವು ಹಳ್ಳಿಯಲ್ಲಿ ಓದ್ತಾ ಇದ್ದೀರಾ, ನಾವೇನಪ್ಪ ಇಲ್ಲಿ ಹಳ್ಳಿಯಲ್ಲಿ ಓದ್ತಾ ಇದೀವಿ ಅಂತ ನೀವು ಆ ತರ ಅನ್ಕೋಬೇಡ್ರಿ. ಇದಕ್ಕೆ ಒಂದು ರಿಸರ್ವೇಶನ್ ಇರುತ್ತೆ. ರೂರಲ್ ಕೋಟಾದಲ್ಲಿ ಒಬ್ಬ ನಮ್ಮ ಹುಡುಗನೇ, ಕಡಮಲ್ಕುಂಟೆ ಹುಡುಗ, ಒಂದೇ ರೂರಲ್ ಕೋಟಾದಲ್ಲಿ ಅವನಿಗೆ ಆರ್ ಟಿ ಒ ಇನ್ಸ್ಪೆಕ್ಟರ್ ಆದ. ರೂರಲ್ ಕೋಟ ಅಂದ್ರೆ ಅಷ್ಟು ಗ್ರೇಟ್ ಇರುತ್ತೆ ನಿಮಗೆ. ಏನಪ್ಪ ನಾವ್ ಇದೇನೋ ಸೀಟ್ಗಳು ಹಾಕಿರೋ ಸ್ಕೂಲಲ್ಲಿ ಓದ್ತಾ ಇದೀವಿ ಅಂತ ನೀವು ಯಾವತ್ತೂ ಅನ್ಕೋಬೇಡ್ರಿ. ವಿದ್ಯೆ ಅನ್ನೋದು ಎಲ್ಲಾದ್ರೂ ಕಲಿಬೋದು. ಇವತ್ತು ಇದೇ ಬಿ ಆರ್ ಅಂಬೇಡ್ಕರ್ ಅವರು ನೆಲದಲ್ಲಿ ಕೂತ್ಕೊಂಡು ಓದಿದ್ದಾರೆ, ಒಂದು ಗೋಣಿ ಚೀಲ ಹಾಕೊಂಡು ಓದಿದ್ದಾರೆ. ಗೋಣಿ ಅಂತವ್ರನ್ನ ನೀವು ಇದು ತಗೋಬೇಕು. ನಾವೇನಪ್ಪ ಈ ಸ್ಕೂಲಲ್ಲಿ ಹಳ್ಳಿಯಲ್ಲಿ ಓದ್ತಾ ಇದೀವಿ ಅನ್ಕೋಬೇಡ್ರಿ. ಹಳ್ಳಿಯನ್ನೇ ಅದು ಯಾವ ರೀತಿ ಅಂದ್ರೆ ನೀವು ಮುಂದೆ ಹೋಗುವಂತ ಸಂದರ್ಭದಲ್ಲಿ ಹಳ್ಳಿಗೆ ಇವಾಗ ರೂರಲ್ ಕೋಟ ಬರುತ್ತೆ. ಅದು ಅಲ್ಲದೆ ಮತ್ತೆ ಈಗ ಸೊಗಡು ವೆಂಕಟೇಶ್ ಅಣ್ಣವ್ರು ಒಳ್ಳೆ ಕಾರ್ಯದರ್ಶಿಗಳು ಸಿಕ್ಕಿದ್ದಾರೆ ನಿಮ್ಗೆ ಇವಾಗ. ಯಾಕಪ್ಪ ಅಂದ್ರೆ ನಾನು ತಾಲೂಕ್ ಪಂಚಾಯತ್ ಸದಸ್ಯರಿದ್ದಾಗ, ಇವ್ರ ಅಧ್ಯಕ್ಷರಿದ್ದಾಗ ನೀಲಂನಹಳ್ಳಿ ಹೈಸ್ಕೂಲ್ಗೆ ಐದೂವರೆ ಆರು ಲಕ್ಷ ನಾವು ಗ್ರಾಂಟ್, ಇವು ಗ್ರಾಂಟೆಡ್ ಸ್ಕೂಲ್ ಗ್ರಾಂಟ್ ಕೊಡಂಗಿಲ್ಲ. ಆದ್ರೂ ಇವ್ರು ಮನಸ್ಸು ಮಾಡಿ ಆರು ಲಕ್ಷ, ಅಲ್ಲಿ ನೀರಿರಲಿಲ್ಲ, ಏನಿರಲಿಲ್ಲ, ಕಾಂಪೌಂಡು, ನೀರು ಎಲ್ಲಕ್ಕೂ ಅವ- ಅವಕಾಶ ಮಾಡಿಕೊಟ್ರು. ಇನ್ನು ಅವ್ರದೇ ಸ್ಕೂಲ್ ಆಗಿಬಿಟ್ಟಿದೆ ಇದು. ನಿಮ್ಗೆ ಏನ್ ಬೇಕಾದ್ರೂ ಅವರು ಅಭಿವೃದ್ಧಿ ಮಾಡ್ತಾರೆ ಈ ಸ್ಕೂಲ್, ನನಗೆ ಆ ನಂಬಿಕೆ ಇದೆ. ಮತ್ತೆ ನೀವು ಚೆನ್ನಾಗಿ ಓದಬೇಕು. ಇವು ಕುಲ ಮತ ಭೇದ ಭಾವ ಇಲ್ಲದೆ ಓದ್ರಿ. ಅವ್ರು ಎಸ್ ಸಿ, ಅವ್ರು ಇವರು ಇವರು ಅನ್ನೋದು ಬಿಟ್ಬಿಟ್ಟು, ಸ್ವಾಮೀಜಿಗಳು ಹೇಳ್ದಂಗೆ ಎಲ್ಲ ಚೆನ್ನಾಗಿ ಓದ್ಬೇಕಂತ ಹೇಳ್ಬಿಟ್ಟು ನಾನು ಬಯಸ್ತಾ ಇದ್ದೀನಿ. ನೀವು ಚೆನ್ನಾಗಿ ಓದಿ ಅಭಿವೃದ್ಧಿ ಆಗಬೇಕು. ಒಳ್ಳೆ ನಡತೆಯಿಂದ ನಡ್ಕೊಳ್ರಿ. ಶಿಕ್ಷಕರಿಗೂ ಒಂದು ಒಳ್ಳೆ ಗೌರವ ತರ್ರಿ. ಏನೋ ಕೆಲವ್ರು ಹೆಂಗಂದ್ರೆ ಹೆಂಗ ಮಾತಾಡೋದು ಶಿಕ್ಷಕರನ್ನ, ಆ ರೀತಿ ಬಿಟ್ಬಿಟ್ಟು ಅವ್ರಿಗೊಂದು ಗೌರವಾನ್ವಿತವಾಗಿ ನಡ್ಕೊಳ್ಬೇಕಂತ ಹೇಳಿ ನನ್ನ ಈ ಮಾತನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಒಂದು ನಾನು.